ಆಚಾರವೇ ಸ್ವರ್ಗ ಅಂತ ಕರೆದ್ರು. ಎಲ್ಲಿ ನಡವಳಿಕೆ, ಆಚಾರ ವಿಚಾರ ಚಲೋ ಚಲೋ ಅವಲ್ಲ, ಅದಕ್ಕೆ ಸ್ವರ್ಗ ಅಂತ ಕರೆದ್ರು. ಆ ಸ್ವರ್ಗದ ರೂಪದಲ್ಲಿ ಆ ಸಂಸ್ಕಾರ ಕೊಟ್ಟಂತ ಈ ನಾಡು, ಈ ರಾಷ್ಟ್ರ, ಈ ಪ್ರಪಂಚದಲ್ಲಿ ಅನೇಕ ತಾಯಿ ತಂದೆ ಇದ್ದಾರೆ. ವಿಶೇಷವಾಗಿ ಒಂದು ಘಟನೆ ನೆನಪಿಗೆ ಬರ್ತದೆ. ಈ ಕೋಲಾರ ಜಿಲ್ಲೆಯಲ್ಲಿ ಮುದ್ದೇನಹಳ್ಳಿ ಅಂತ ಒಂದು ಪುಟ್ಟ ಗ್ರಾಮ. ಆ ಪುಟ್ಟ ಗ್ರಾಮದಲ್ಲಿ ಭಾಳ ಬಡತನ ಇರ್ತದೆ. ತಂದೆ ತೀರ್ ಹೋಗ್ತಾನೆ. ತಾಯಿ ಭಾಳ ಕಷ್ಟಪಟ್ಟು ಆ ಮಗನಿಗೆ ಓದಿಸ್ತಾಳೆ. ಆ ವ್ಯವಸ್ಥೆ ಇರಲ್ಲ ಅವಳ ಬಳಿ. ಆದರೂ ಕೂಡ ಬೇರೆ ಬೇರೆಯವ್ರ ಮನ್ಯಾಗ ಕಸ ಗುಡ್ಸೋದು, ಪಾತ್ರೆ ತಿಕ್ಕೋದು, ಬಟ್ಟೆ ತೊಳೆದು ಆ ಮಗನಿಗೆ ನನಗಾಗ್ಯದ ಕಷ್ಟ ಮುಂದೆ ನನ್ನ ಮಗನಿಗೆ ಆಗಬಾರ್ದಂತೂ ಆ ಬೇರೆ ಬೇರೆಯವ್ರಿಗೆ ಮನ್ಯಾಗ ಕೆಲಸ ಮಾಡಿ ಉಪಜೀವನ ನಡೆಸ್ತಾ ಇರ್ತಾಳೆ. ಆ ಮುದ್ದೇನಹಳ್ಳಿಯಲ್ಲಿ ಅವನು ಕೂಡ ಭಾಳ ಅಲ್ಲಿ ಶಾಲೆಯಲ್ಲಿ ಒಳ್ಳೆ ರ್ಯಾಂಕನ್ನು ತೆಗಿತಾನೆ. ಅಲ್ಲೊಬ್ಬರು ಟೀಚರು ಅವನ ಪ್ರತಿಭೆ, ಅವನ ಬಳಿ ಇದ್ದಂಥ ಒಂದು ದೂರದೃಷ್ಟಿ ಅದನ್ನೆಲ್ಲ ನೋಡಿಕೊಂಡು, ಇವ್ರ ಮನ್ಯಾಗ ಬಡತನ ಅದಲ್ಲ, ನಾನೇ ಇದು ಈ ಮಗನಿಗೆ ಜೋಪಾನ ಮಾಡ್ಬೇಕಂತ ಟೀಚರು ಆ ವಿದ್ಯಾರ್ಥಿಗೆ ಇಟ್ಕೊಂಡು ಜೀವನ ನಡೆಸ್ಲತ್ತರು. ಆ ತಾಯಿಗೆ ಭಾಳ ಖುಷಿ ಆಯ್ತು. ನನ್ನ ಮಗ ನನ್ನ ಮಗನಿಗೆ ಓದಿಸ್ಲತ್ತೀರಿ ಟೀಚರ್, ಭಾಳ ಸಂತೋಷ ಅದ. ಇಷ್ಟೆಲ್ಲ ಬಡತನ ಮಧ್ಯದಾಗೂ ಯಾರೋ ಬಂದು ನಮಗೆ ಆಶ್ರಯ ನೀಡ್ತಾರಲ್ಲ. ಒಂದು ದಿನ ಏನಾಯಿತು ಅಂತಂದ್ರೆ, ಈ ಪಂಚಮಿಗೆ ಹಳ್ಳಿ ಹಿಟ್ಟು ಅಂತ ಮಾಡ್ತಾರಲ್ಲ, ಹಂಗೆ ಹಳ್ಳಿಟ್ಟು ಆ ಟೀಚರ್ ಕೊಟ್ಟಿರು ಗಂಟ್ಲಾಗ ಸಿಕ್ಕೊಂಡು ಬಿದ್ದು ಕಣ್ಣೆಲ್ಲ ಬೆಳ್ಳಗೆ ಮಾಡಿದ್ದ. ಆಗ ಎಲ್ಲರೂ ಬಂದು ನೋಡ್ತಾರ. ಆ ತಾಯಿ ಯಾರ್ದೋ ಮನೆ ಕೆಲಸ ಮಾಡ್ತಾಯಿದ್ರು, ಓಡ್ಕೋತ ಬರ್ತಾಳೆ. ಅಲ್ಲಿ ಬಂದು ಅಲ್ಲಿ ಇಲ್ಲಿ ಪಕ್ಕದಾಗ ನೀರು ನೀರು ಕೇಳ್ತಾಳ. ನೀರು ಇರಲ್ಲ, ಮಜ್ಜಿಗೆ ಮಾಡಿದವ್ರು ಇರ್ತಾರ. ಆ ಮಜ್ಜಿಗೆ ತಗೊಂಡು ಬಂದು ಬಾಯ್ದಾಗ ಹಾಕಣಿಕೆ ಗಂಟ್ಲಾಗಿಂದ ಜರುಗಿ ಆ ಜೀವ ಉಳಿತದ. ಆಗ ಆ ತಾಯಿ ಅಂತಾಳೆ, ಭಗವಂತನೇ ನೀ ಭಾಳ ದೊಡ್ಡವಿದ್ದಿ, ನೀ ಭಾಳ ಶ್ರೇಷ್ಠ ಇದ್ದಿ, ನನ್ನ ಮಗನಿಗೆ ನೀ ಜೀವ ಉಳಿಸಿದಂದ ಮ್ಯಾಗ ನನ್ನ ಮಗಂದು ಏನಾದರೂ ಋಣ ಈ ನಾಡಿಗೆ ಈ ಪ್ರಪಂಚಕ್ಕೆ ತೀರಿಸ್ತೀನಿ. ಆಗ ಅವ ದೊಡ್ಡವ ಆಗ್ತಾನ. ಆಗ ತಾಯಿಗೆ ಮಗ ಅಂತಾನ, ಅವ್ವ ನನ್ನ ಸಲುವಾಗಿ ನೀ ಇಷ್ಟೆಲ್ಲ ಕಷ್ಟಪಟ್ಟಿದ್ದಿ, ಇವತ್ತು ನಾ ಏನೇ ಆಗಿರ್ಬೋದು, ನಾ ಇಂಜಿನಿಯರ್ ಇರ್ಬೋದು, ಏನೇ ಆಗಿರ್ಬೋದು, ಅದಕ್ಕೆಲ್ಲ ನಿನ್ನ ನೀ ಕಷ್ಟಪಟ್ಟಿದ್ದು ನನಗದು ಆಶೀರ್ವಾದ ಆಗ್ಯದ. ಆ ಸಲಕ್ಕೆ ನೀ ಏನು ಹೇಳ್ತಿ ಅದು ನಾ ಋಣ ತೀರಿಸ್ತೀನಿ. ಆಗ ತಾಯಿ ಅಂತಾಳೆ, ನೋಡು ಮಗ, ನೀ ಟೀಚರ್ ಬಲ್ಲಿ ಇದ್ದಾಗ ನಾ ಒಂದು ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊಂಡಿದ್ದ, ನನ್ನ ಮಗಂದು ಏನಾದರೂ ಭಗವಂತನೇ ಋಣ ತೀರಿಸ್ತೀನಂತ. ಮತ್ತು ಏನು ತೀರ್ಸಂತಿ? ಇಲ್ಲ, ಈ ಮುದ್ದೇನಹಳ್ಳಿ ಇದು ಕೋಲಾರ ಜಿಲ್ಲೆ, ನೀರಿಂದ ಭಾಳ ಸಮಸ್ಯೆ ಅದ, ಈ ಮೈಸೂರು ಭಾಗದಾಗ ನೀರು ಕೂಡ ಇಂಜಿನಿಯರ್ ಆಗಬೇಕು. ಆ ತಾಯಿಯ ಕೊಟ್ಟಿರ್ತಕ್ಕಂಥ ಮಾತಿಗೆ ಆ ಮುಗ ಮಗ ಮುಂದ ಆ ಭಾಗದಾಗೆಲ್ಲ ಮೈಸೂರು ಕನ್ನಂಬಾಡಿ ಅಣೆಕಟ್ಟು ಕಟ್ಟಿದವ್ರೆ ಅವರೇ ಸರ್ ಎಂ ವಿಶ್ವೇಶ್ವರಯ್ಯವರು.
ಅಂದ್ರೆ ತಾಯಿ ತಂದೆ ಸಂಸ್ಕಾರ, ತಾಯಿ ತಂದೆ ಕಷ್ಟಪಟ್ಟಂತ ಒಂದು ಇದನ್ನೇ ಆ ಮಕ್ಕಳಿಗೆ ಆ ರೀತಿ ಬೆಳೆಸಿದಾಗ ಅನೇಕರ ಹಿಂಗೆ ಈಶ್ವರಚಂದ್ರ ವಿದ್ಯಾಸಾಗರ್ ಇರ್ಬೋದು, ಅನೇಕರೆಲ್ಲ ಅದಕ್ಕೆ ಸಾಧನೆಗೆ ಅದು ಬೆನ್ನಿಂದ ಬೆಳಕಂದ್ರೆ ಅದು ತಾಯಿ ತಂದೆ. ಆ ನಿಟ್ಟಿನ.